ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಈ ಬ್ಲೌಸ್ ಪೀಸ್ಗಳನ್ನೆಲ್ಲ ಹೇಗೆ ರೀಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿಯ ಬ್ಲೌ ಬ್ಲೌಸ್ ಪೀಸುಗಳು ನಮ್ಗೆ ಫಂಕ್ಷನಲ್ಲಿ ಅಲ್ಲಿ ಇಲ್ಲಿ ಕೊಟ್ಟೇ ಕೊಟ್ಟಿರ್ತಾರೆ. ಇದರಿಂದ ಒಂದು ಅಂದವಾದ ಫ್ರಾಕ್ ಯಾವ ರೀತಿ ಸ್ಟಿಚ್ ಮಾಡೋದಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಈ ಬ್ಲೌಸ್ ಒಂದು ಫುಲ್ ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಇದು ಒಂದರಿಂದ ಎರಡು ವರ್ಷದ ಪಾಪುಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಈ ಬ್ಲೌಸ್ ಪೀಸ್ನ ಈ ರೀತಿ ಮಧ್ಯದಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಮಧ್ಯೆ ಕಟ್ ಮಾಡ್ಕೊಂಡ ನಂತರ ನಾವೀಗ ಬಾಡಿ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ಹನ್ನೊಂದು ಇಂಚು ಉದ್ದ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ, ಹನ್ನೊಂದು ಇಂಚು. ಆಮೇಲೆ ಸ್ಟ್ರೈಟ್ ಲೈನ್ ಎಳ್ಕೊಂಡ್ಮೇಲೆ ಶೋಲ್ಡರ್ ಬಂದುಬಿಟ್ಟು ನೈನ್ ಇಂಚಿದೆ, ಅದರಲ್ಲಿ ಅರ್ಧ ನಾಲ್ಕೂವರೆ ಇಂಚು ತೊಗೊಂಡಿದ್ದೀನಿ. ಆರ್ಮ್ ಹೋಲ್ಗೆ ಅರ್ಧ ಇಂಚ್ ಕಡಿಮೆ ಮಾಡಿ ನಾಲ್ಕು ಇಂಚು ತೊಗೊಂಡಿದ್ದೀನಿ. ಎದೆ ಸುತ್ತಳತೆ ಬಂದುಬಿಟ್ಟು ಪಾಪುದು ಇಪ್ಪತ್ತು ಇಂಚಿದೆ, ಅದರಲ್ಲಿ ಅರ್ಧ ಐದು ಇಂಚು ಕಾಲು ಭಾಗ, ಅದಕ್ಕೆ ಎರಡು ಇಂಚ್ ಸೇರಿಸ್ಕೊಂಡು ಏಳು ಇಂಚು ತೊಗೊಂಡಿದ್ದೀವಿ. ವಿಡಿಯೋದಲ್ಲಿ ನೋಡ್ತಾ ಇರೋ ರೀತಿ ಈ ರೀತಿಯಾಗಿ ಮಾರ್ಕ್ ಮಾಡಬೇಕು. ಈ ರೀತಿ ಹಾರ್ಮ್ ಸರ್ಕಲ್ ಎಲ್ಲನೂ ಈ ರೀತಿಯಾಗಿ ಮಾರ್ಕ್ ಮಾಡಿದ್ಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳೋದು. ತುಂಬ ಈಸಿಯಾಗಿ ಹೊಸ್ದಾಗಿ ಕಲ್ತ್ಕೊಂಡವರು ಸಹ ಇದನ್ನು ಸ್ಟಿಚ್ ಮಾಡ್ಬೋದು. ಒಂದು ಬ್ಲೌಸ್ ಪೀಸು ಮತ್ತು ಕೇವಲ ಹತ್ತು ನಿಮಿಷ ಸಮಯ ನಿಮ್ಮ ಹತ್ರ ಇದ್ದರೆ ಈ ರೀತಿಯಾಗಿ ಅಂದವಾದ ಫ್ರಾಕ್ನ ಖಂಡಿತ ಸ್ಟಿಚ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಇದು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ ಅಂತ ನಾನು ಸಪ್ರೇಟಾಗಿ ತೊಗೊತಿದ್ದೀನಿ. ಈಗ ಬ್ಯಾಕ್ ಪಾರ್ಟ್ದು ನೆಕ್ ಕಟ್ ಮಾಡ್ಕೊಳ್ಳೋಣ. ಟೂ ಇಂಚ್ ಅಗಲ, ಟೂ ಇಂಚ್ ಉದ್ದ ಇದು ಈ ರೀತಿಯಾಗಿ ತೋರಿಸ್ತಾ ಇರೋ ರೀತಿಯಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಬ್ಯಾಕು. ಈಗ ಫ್ರಂಟು ಟೂ ಇಂಚ್ ಅಗಲ ಮತ್ತು ಮೂರು ಇಂಚು ಕತ್ತಿನ ಉದ್ದ ತಗೊಂಡ್ಬಿಟ್ಟು ಈ ರೀತಿಯಾಗಿ ನಿಮ್ಗೆ ಯಾವ ಪ್ಯಾಟ್ರನ್ ಇಷ್ಟನೋ ಆ ಪ್ಯಾಟ್ರನ್ನು ಕೊಟ್ಕೊಬೋದು. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಡ್ರೆಸ್ಸುಗಳನ್ನ ಸ್ಟಿಚ್ ಮಾಡೋದ್ರಿಂದ ಸ್ಟಿಚ್ಚಿಂಗಲ್ಲೂ ಸಹ ನಾವು ಪರ್ಫೆಕ್ಟ್ ಆಗ್ತೀವಿ ಮತ್ತು ನಾವು ಸ್ಟಿಚ್ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸು ಖಂಡಿತ ಎಲ್ಲರಿಗೂ ಬರುತ್ತೆ. ಒಂದು ಗೋಲ್ಡ್ ಕಲರು ಫ್ಯಾಬ್ರಿಕ್ ನನ್ನ ಹತ್ರ ಇತ್ತು, ಅದರಲ್ಲೇ ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾವು ಈ ಬ್ಲೌಸ್ ಪೀಸ್ ಕಟ್ ಮಾಡಿದ್ವಲ್ಲ, ಇದರಿಂದ ನಾವು ನೆರಿಗೆನ ಕ್ರಿಯೇಟ್ ಮಾಡ್ಕೊಳ್ಳೋಣ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಲ್ಲ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಪ್ರಿಲ್ಸ್ನೆಲ್ಲ ಸ್ಟಿಚ್ ಮಾಡ್ಕೊಳ್ಳಿ. ಓಕೆ, ಎರಡೂ ಕ ಎರಡೂ ಕಡೆ ಪ್ರಿಲ್ಸ್ ಸ್ಟಿಚ್ ಮಾಡ್ಕೊಂಡು ಚಿಕ್ಕದಾಗಿ ಒಂದು ಐರನ್ ಮಾಡ್ಕೊಂಡ್ರೆ ಇಷ್ಟು ನೀಟಾಗಿ ಬರುತ್ತೆ. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ಬಾಡಿ ಪಾರ್ಟ್ನ ಸ್ಟಿಚ್ ಮಾಡ್ಕೊಳ್ಳೋಣ.
ಇದು ತುಂಬ ಈಸಿಯಾಗಿ ಬೇಗ ಸ್ಟಿಚ್ ಮಾಡ್ಬೋದು. ಈ ರೀತಿಯಾಗಿ ಇಟ್ಕೊಂಬಿಟ್ಟು ನೀಟಾಗಿ ನಿಧಾನಕ್ಕೆ ಸ್ಟಿಚ್ ಮಾಡಬೇಕು.
ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡ್ಮೇಲೆ ನೋಡ್ತಾ ಇದ್ದೀರಲ್ಲ, ಎರಡೂ ಕಡೆಯೂ ಸೇಮ್ ಪ್ರೊಸೀಜರಲ್ಲಿ ನಾವು ಸ್ಟಿಚ್ ಮಾಡಬೇಕು. ನಿಮ್ಗೆ ಇದೇ ರೀತಿಯಾಗಿ ಯಾವುದಾದ್ರೂ ಸ್ಟಿಚಿಂಗ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ನ ಬೇರೆ ಬೇರೆಯಾಗಿ ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಆದ್ದರಿಂದ ನಾನು ಆ ರೀತಿಯಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ಟಿಚೆಲ್ಲ ಆದಮೇಲೆ ನೋಡಿರಿ ಫ್ರಾಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಒಂದು ಬೌನ ಸ್ಟಿಚ್ ಮಾಡಿಬಿಟ್ರೆ ಲುಕ್ಕು ಇನ್ನೂ ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ. Thanks for watching.